ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಎಷ್ಟೇ ದೊಡ್ಡವರಾದರೂ ಕಾನೂನು ಎಲ್ಲರಿಗೂ ಒಂದೇ. ಚಿಕ್ಕ ನಟ ಒಳ್ಳೆ, ಬಟ್ ಈ ಕಾನೂನ ಕೈ ತೆಗೆದು ದೊಡ್ಡ ದುರಂತ. ಒಬ್ಬ ಅಮಾಯಕ ಯುವಕ, ಅವರ ತಂದೆ ತಾಯಿ, ಒಂದು ಒಳ್ಳೆ ಧರ್ಮಪತ್ನಿ, ಈ ಕಡೆ ಇವ್ರ ಕುಟುಂಬನೂ ಹಾಳಾಗಿದೆ. ಜೊತೆಗೆ ಒಳ್ಳೆ ನಟ, ನಟನೆ ಬಗ್ಗೆ ನನಗೆ ಅತ್ಯಂತ ಗೌರವ ಇದೆ. ಆದರೆ ನಡವಳಿಕೆಗಳು ಎಲ್ಲರಿಗೂ, ಇಡೀ ಮಾನವ ಸಮಾಜ ತಲೆ ತಗ್ಗಿಸಬೇಕಾಗಿದೆ. ಸರ್ಕಾರ ಗಂಭೀರ ಪರಿಗಣಿಸಿದೆ. ಕಾನೂನು ಪ್ರಕಾರ ಏನು ತನಿಖೆ ಆಗಬೇಕೆಲ್ಲ ಹಂತದಲ್ಲಿದೆ.
ಫ್ಯಾಮಿಲಿಯವ್ರಿಗೆ ಏನಂತ ಧೈರ್ಯ ಹೇಳಿ.
ನೋವಾಗಿದೆ. ಒಂದು ವಯಸ್ಸಾದ ಅವರ ತಂದೆಯವರ ತಾಯಿ ತೊಂಬತ್ತೆಂಟು ವರ್ಷ ಮತ್ತು ರೇಣುಕಸ್ವಾಮಿ ತಾಯಿಯ ರೇಣುಕಸ್ವಾಮಿ ತಾಯಿ ತಾಯಿ ಎಂಬತ್ತೆಂಟು ವರ್ಷ, ತಂದೆ ತಾಯಿ ತಂದೆ ತಾಯಿ ಎಂಬ ತೊಂಬತ್ತೆಂಟು ವರ್ಷ, ಇವ್ರ ತಾಯಿ ಎಂಬತ್ತೆಂಟು ವರ್ಷ, ಮತ್ತು ಒಂದು ವರ್ಷ ಆಯಿತು ಮದುವೆಯಾಗಿ, ಧರ್ಮಪತ್ನಿ, ಗರ್ಭಿಣಿ. ಭಗವಂತ ಧೈರ್ಯವನ್ನು ಕೊಳ್ಳಿ. ನಾನು ಅವರ ತಂದೆ ತಾಯಿ, ಮಗಳು, ಮಗ ಮತ್ತು ಸೊಸೆ ಎರಡು ಒಂದೇ ನೋಡ್ತಾರೆ ಅಂತ ಹೇಳಿ ಆಗಬಾರ್ದಿತ್ತಂತ.
ಪ್ರಭಾವಿ ವ್ಯಕ್ತಿ, ದೊಡ್ಡ ನಟ ಸರ್ ನೀವು ಸರ್.
ನೋಡಿ, ಇಲ್ಲಿ ಎಷ್ಟೇ ದೊಡ್ಡವರಾದ್ರೂ ಕಾನೂನು ಎಲ್ಲರಿಗೂ ಒಂದೇ. ರಾಜಕಾರಣಿಗಳಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ಅಥವಾ ಯಾರೇ ಗಣ್ಯಮಾನ್ಯ ಇರ್ಬೋದು, I S I P S ಯಾರೇ I S I P S ಎಲ್ಲರಿಗೂ ಒಂದೇ ಕಾನೂನು. ಇಲ್ಲಿ ಪ್ರಭಾವಿ ನಾಯಕ ನಾಯಕರು, ನಟರು ಯಾರು ಬರಲ್ಲ, ಎಲ್ಲರಿಗೂ ಒಂದೇ ಕಾನೂನು.
ಅವರ.
ಇಡೀ ಮಾನವ ಸಮಾಜ ತಲೆ ತಗ್ಗಿಸ್ಬೇಕು. ನಾನು ಹೇಳೋದು, ತಪ್ಪು ಮಾಡಿದ್ರೆ, ತಪ್ಪು ಅಂತ ಮಾಡಿದ್ರೆ ಆತನ ಇವನು ಕರೆಸಿ ಎರಡು ಕಪಾಲ್ ಕೊಡಿದ್ರೆ ಏನಾಗ್ತದೆ? ಅಥವಾ ಬುದ್ಧಿವಾದ ಹೇಳ್ಬೋದಾಗಿತ್ತು. ಬಹಳಷ್ಟು ತಿಳಿ ಹೇಳ್ಬೋದು. ಪಾಪ ಅಮಾಯಕ ಒಬ್ಬನೇ ಮಗ ಮತ್ತು ಪೊಲೀಸ್ ಠಾಣೆ ದೂರು ಕೊಡಬಾರ್ದು. ಅದರ ಬದಲ ಕಾನೂನು ಯಾಕೆ ಕೈ ತೆಗೆದುಕೊಳ್ಬೇಕಾಯ್ತು? ಒಳ್ಳೇದಾಗಿತ್ತು. ಯಾರೇ ಮಾಡಿದ್ರು
ಪ್ರಭಾವಿ ಸಚಿವರುಗಳಿಂದೆಲ್ಲ ಫೋನೆಲ್ಲ ಮಾಡ್ತಿದ್ರಂತೆ ಕೇಸ್ ಕೈ ಬಿಡಲಿಕ್ಕೆ ಅಂತ.
ಒಂದು ಯಾರೇ ಪ್ರಭಾವಿ ಸಚಿವರು, ಯಾರು ರಾಜಕಾರಣಿ, ಇದೆಲ್ಲ ಹಸ್ತಕ್ಷೇಪ ಮಾಡಬಾರ್ದು. ಒಳ್ಳೇದು. ನಟನೆ ಬಗ್ಗೆ ನಮ್ಮೆಲ್ಲರ ಗೌರವ ಇದೆ. ಆ ದರ್ಶನಿಗೆ ಸಾಮಾಜಿಕ ಜಾಲತಾಣ ಅತಿ ಹೆಚ್ಚು ಫಾಲೋವರ್ಸ್ ಅಂತ, ಅದ್ರ ಕಾನೂನು ಕೈದುಕೊಂಡು ತಪ್ಪಲ್ಲ.
ಓಕೆ.